ನಮ್ಮ ಕ್ಲಿನಿಕ್ ಆರೋಗ್ಯ ಕೇಂದ್ರ ಉದ್ಘಾಟನೆ. ಆಲೂರು ಪಟ್ಟಣದ ಕೆಇಬಿ ಸರ್ಕಲ್ನಲ್ಲಿ ನೂತನವಾಗಿ ನಿರ್ಮಿಸಿರುವ ನಮ್ಮ ಕ್ಲಿನಿಕ್ ಆರೋಗ್ಯ ಕೇಂದ್ರವನ್ನು ಸಕಲೇಶಪುರ ಆಲೂರು ಕಟ್ಟಾಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸಿ ಸಿಮೆಂಟ್ ಮಂಜುರವರು ಉದ್ಘಾಟಿಸಿದರು. ನಂತರ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಆಯೋಜಿಸಿದ್ದ ತೀವ್ರತರ ಅತಿಸಾರ ಕೊನೆಗೊಳಿಸುವ ಅಭಿಯಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಭೆಯಲ್ಲಿ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಆರೋಗ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಶಾಂತ ನಿಲುವಾಗಿಲು.
ಅಂತಕ್ಕಂಥ ಹಿತದೃಷ್ಟಿಯಿಂದ ಮಾಡಿರ್ತಕ್ಕಂಥದ್ದು. ತಾವೆಲ್ಲರೂ ಕೂಡ ಇದರ ಸದುಪಯೋಗವನ್ನು ಪಡ್ಕೊಳ್ಳಿ. ಇಲ್ಲಿ ಇರ್ತಕ್ಕಂಥ ವೈದ್ಯಾಧಿಕಾರಿಗಳ ತಂಡನೂ ಕೂಡ ತಮಗೆ ಉತ್ತಮ ಸೇವೆಯನ್ನ ಒದಗಿಸ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೊಂದು, ಅಲ್ಲಿ ಮಿನಿಮಮ್ ಮೆಡಿಸಿನ್ಸ್ ಇಂದ ಹಿಡಿದು ಮತ್ತೆ ರಕ್ತ ಪರೀಕ್ಷೆಯಿಂದ ಹಿಡಿದು ಮಲೇರಿಯಾ ಹಲವಾರು ಚಿಕಿತ್ಸೆಗಳನ್ನು ಕೂಡ ಕೊಡ್ತಾರೆ. ತಾವು ಸರ್ಕಾರಿ ಏನು ತಾಲೂಕು ಆಸ್ಪತ್ರೆ ಇದೆ ಅಲ್ಲಿಗೆ ಹೋಗ್ಲಿಕ್ಕಿಂತ ಈ ಸಣ್ಣ ಪುಟ್ಟ ವಿಚಾರಗಳು ಇಲ್ಲೇ ಹೋದಂತ ಸಂದರ್ಭದಲ್ಲಿ ತಮಗೆ ಉತ್ತಮವಾದ ಚಿಕಿತ್ಸೆ ಸಿಗುತ್ತೆ ಅಂತೇಳಿ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೆ ಹಲವಾರು ರೀತಿಯ ಮೆಡಿಸಿನ್ಗಳು ಕೂಡ ಇದಾವೆ ಅಂತಕ್ಕಂಥ ನನ್ನ ಗಮನದಲ್ಲಿದೆ. ಸೊ ಉತ್ತಮವಾದ ಮೆಡಿಸಿನ್ಗಳನ್ನ ಇನ್ ಟೈಮ್ಗೆ ಜನಗಳಿಗೆ ಕೊಡ್ತಕ್ಕಂಥದ್ದು ಆಗ್ಬೇಕು. ಯಾಕೆ ಅಂತ ಹೇಳಿದ್ರೆ ಹೋದಂಥ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಔಷಧಿಗಳನ್ನು ಕೂಡ ಪ್ರೈವೇಟ್ ಮೆಡಿಕಲ್ ಶಾಪಿಗೆ ಕಳಿಸ್ತಕ್ಕಂಥದ್ದು ಒಳ್ಳೇದಲ್ಲ. ಯಾಕೆಂದ್ರೆ ಒಬ್ಬ ಬಡವ ಅವನು ಆಸ್ಪತ್ರೆಗೆ ಹೋದಂಥ ಸಂದರ್ಭದಲ್ಲಿ ಆಸ್ಪತ್ರೆಯಲ್ಲಿ ಉತ್ತಮವಾದ ಚಿಕಿತ್ಸೆ ಜೊತೆಗೆ ಔಷಧಿಗಳು ಕೂಡ ಸಿಗಬೇಕು. ಆಗ ಮಾತ್ರ ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮ, ನಾವು ಮಾಡ್ತಕ್ಕಂಥ ಕೆಲಸ ಸಾರ್ಥಕ ಆಗತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿ ಇವತ್ತು ಆಲೂರು ನಗರದಲ್ಲಿ ನಮ್ಮ ಕ್ಲಿನಿಕ್ ಉದ್ಘಾಟನೆ ಆಗಿದೆ. ಇದರ ಸದುಪಯೋಗವನ್ನು ಈ ಭಾಗದ ನಗರದ ಜನತೆ, ಹೆಚ್ಚಿನ ಭಾಗ ನಗರದ ಜನತೆ ಇದನ್ನು ಪಡ್ಕೊಬೇಕು. ಯಾಕೆ ಅಂತ ಹೇಳಿದ್ರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೋದಂಥ ಸಂದರ್ಭಗಳಲ್ಲಿ ಕೆಲವೊಂದು ತುರ್ತು ಚಿಕಿತ್ಸೆ ಇರ್ತಕ್ಕಂಥ ಸಂದರ್ಭಗಳಲ್ಲಿ ಈ ಮಾಮೂಲಿ ಜ್ವರ ಇದ್ದವರು, ಶೀತ ಇದ್ದವರು, ಮಲೇರಿಯಾ ಇದ್ದವರು, ಈ ಈ ರೀತಿ ಪೇಷಂಟ್ಗಳನ್ನ ಅಟೆಂಡ್ ಮಾಡೋದು ಸ್ವಲ್ಪ ತಡ ಆಗ್ಬೋದು. ಇದನ್ನ ಗಮನಿಸಿದಂಥ ಸರ್ಕಾರಗಳು ಇವತ್ತು ನಮ್ಮ ಕ್ಲಿನಿಕ್ ಅಂತಕ್ಕಂಥ ಒಂದು ಇದನ್ನ ಕ್ಲಿನಿಕ್ನ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಹಲವಾರು ಜನ ಪ್ರೈವೇಟ್ ಕ್ಲಿನಿಕ್ಗೆ ತಾವೆಲ್ಲರೂ ಕೂಡ ಹೋಗ್ತಾರೆ. ಯಾಕೆ ಅಂತ ಹೇಳಿದ್ರೆ ಹೋದ ತಕ್ಷಣ ಡಾಕ್ಟರ್ ಸಿಗ್ತಾರೆ ಅಂತಕ್ಕಂಥ ಭಾವನೆಯಿಂದ ಹೋಗ್ತಾರೆ. ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಕೂಡ ಆಗಿದೆ, ಅದು ಬಹು ಮುಖ್ಯವಾದ್ದು ಕೂಡ. ಯಾಕೆ ಅಂತ ಹೇಳಿದ್ರೆ ಇವತ್ತಿನ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಹಣ ಮಾಡಬೇಕು ಅಂತೇಳಿ ದಿನನಿತ್ಯ ದುಡಿದು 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 ಕೂಡಿಸಿಟ್ಟಿ ದುಡ್ಡನ್ನೆಲ್ಲ ಕೊನೆ ಕಾಲದಲ್ಲಿ ಆರೋಗ್ಯಕ್ಕೋಸ್ಕರ ಕಳೀತಕ್ಕಂಥ ವ್ಯವಸ್ಥೆ ಆಗಿದೆ. ತಮ್ಮೆಲ್ಲರೂ ಕೂಡ ಗೊತ್ತಿದೆ, ಇವತ್ತು ಮೂವತ್ತು ಮೂವತ್ತೈದು ವರ್ಷಕ್ಕೆಲ್ಲ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ತಕ್ಕಂಥ ನಾನು ಮಾಧ್ಯಮದಲ್ಲಿ ಗಮನಿಸಿದ್ದೀನಿ. ಅದೇ ರೀತಿಯಲ್ಲಿ ಮೂವತ್ತು ನಲವತ್ತು ವರ್ಷಕ್ಕೆ ಶುಗರು, ಬಿ ಪಿ ಎಲ್ಲ ಬರ್ತಕ್ಕಂಥ ಇವತ್ತಿನ ಕಾಲಮಾನದಲ್ಲಿ ಆರೋಗ್ಯವನ್ನ ಕಾಪಾಡ್ಕೋಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಇದೆ. ಇವತ್ತಿನ ಭಾಗದ ಹೆಚ್ಚು ಜನ ರೈತರು ಏನ್ ಮಾಡ್ತಾರೆ ಅಂದ್ರೆ ತಾವು ಕೆಲಸದ ಒತ್ತಡಗಳಲ್ಲಿ ಅವರಿಗೆ ಸಣ್ಣ ಪುಟ್ಟ ಬರ್ತಕ್ಕಂಥ ಎಲ್ಲ ಕಾಯಿಲೆಗಳನ್ನು ಕೂಡ ಅದ್ರ ಬಗ್ಗೆ ನಿರ್ಲಕ್ಷ್ಯ ಮಾಡ್ತಾರೆ. ಅದು ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ದೊಡ್ಡ ಕಾಯಿಲೆಗಳಾಗಿ ಮಾರ್ಪಾಡಾಗಿ ಕೊನೆಗೆ ಜೀವನ ಹೋಗ್ತಕ್ಕಂಥ ಸಂದರ್ಭ ಒದಗಿ ಬರುತ್ತೆ. ಈ ನಿಟ್ಟಿನಲ್ಲಿ ಬೆಳಗ್ಗೆ ಬಹುಶಃ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕೂವರೆ ತನಕ ಡಾಕ್ಟ್ರು ಅವೈಲಬಿಲಿಟಿ ಇರ್ತಾರೆ ಕ್ಲಿನಿಕಲ್ಲಿ. ದಯವಿಟ್ಟು ಈ ಭಾಗದ ನಗರದ ನಿವಾಸಿಗಳು ಹೆಚ್ಚಿನ ಇದನ್ನ ಬಳಸ್ಕೊಂಡು
ಗೆ ಕೇಟರ್ ಮಾಡುವಂಥದ್ದು ಒಂದು ಕ್ಲಿನಿಕ್ ಪ್ರಾರಂಭವಾಗಿದೆ. ಎಲ್ಲ ಟೌನ್ ಲಿಮಿಟ್ಸ್ ಅಲ್ಲಿ ಮಾತ್ರ ಇದು ನಮ್ಮ ಕ್ಲಿನಿಕ್ ಅನ್ನು ನಾವು ಪ್ರಾರಂಭಿಸ್ತಾ ಇದ್ವಿ. ಎಲ್ಲ ಇಡೀ ಜಿಲ್ಲೆಯಲ್ಲಿ, ಬೇರೆ ತಾಲೂಕಲ್ಲಿ ಆಲ್ರೆಡಿ ಸ್ಟಾರ್ಟ್ ಆಗೋಗಿತ್ತು, ನಮ್ಮ ತಾಲೂಕಲ್ಲಿ ಸ್ವಲ್ಪ ಡಿಲೇ ಆಯಿತು. ಆದರೂ ಇವತ್ತು ನಮ್ಮ ನೆಚ್ಚಿನ ಶಾಸಕರು ಬಂದು ಇದನ್ನ ಉದ್ಘಾಟಿಸಿದ್ದಾರೆ, ನಮ್ಗೆ ಬಹಳ ಸಂತೋಷವಾಗಿದೆ. ಸೊ ಈ ನಮ್ಮ ಕ್ಲಿನಿಕಲ್ಲಿ ಎಲ್ಲ ರೀತಿಯ ಸೌಲಭ್ಯ ಸಿಕ್ಕುತ್ತೆ ಜನರಿಗೆ. ಇದು ನಾವು ತಾಲೂಕು ಆಸ್ಪತ್ರೆಯಲ್ಲಿ ಒತ್ತಡವನ್ನು ಕಡಿಮೆ ಮಾಡೋದಕ್ಕೋಸ್ಕರ ನಮ್ಮ ಕ್ಲಿನಿಕ್ ಅನ್ನು ಪ್ರಾರಂಭಿಸಿದ್ದೀವಿ. ಸಾಮಾನ್ಯ ಚಿಕಿತ್ಸೆಗಳು, ಗರ್ಭಿಣಿ ತಪಾಸಣೆ, ಲಸಿಕಾ ಕಾರ್ಯಕ್ರಮ, ಅಸಾಂಕ್ರಾಮಿಕ ರೋಗಗಳು, ಸಾಂಕ್ರಾಮಿಕ ರೋಗಗಳು, ವೃದ್ಧೆಯರಿಗೆ ಚಿಕಿತ್ಸೆ, ಇವೆಲ್ಲನೂ ನಮ್ಮ ಕ್ಲಿನಿಕಲ್ಲಿ ಲಭ್ಯ ಇರುತ್ತೆ. ಎಲ್ಲದಕ್ಕೂ ಮೆಡಿಸಿನ್ಸ್ ಇರುತ್ತೆ. ಸಣ್ಣ ಪುಟ್ಟ ಗಾಯಗಳು ಇದೆಲ್ಲನೂ ಇಲ್ಲೇ ತಾವು ಬಂದು ಚಿಕಿತ್ಸೆ ಪಡ್ಕೋಬಹುದು, ನಮ್ಮ ಕ್ಲಿನಿಕಲ್ಲಿ ಚಿಕಿತ್ಸೆ ಪಡ್ಕೋಬಹುದು. ದಯಮಾಡಿ ಎಲ್ಲ ಸಾರ್ವಜನಿಕರು ತಾಲೂಕು ಆಸ್ಪತ್ರೆಗೆ ಸ್ವಲ್ಪ ಒತ್ತಡ ಕಡಿಮೆ ಆಗೋದು ಇದರಿಂದ ಇಲ್ಲಿ ಸುತ್ತಮುತ್ತ ಇರೋ ಹಳ್ಳಿಗಳಲ್ಲಿ ಎಲ್ಲರೂ ಬಂದು ಇಲ್ಲೇ ಚಿಕಿತ್ಸೆ ಪಡ್ಕೋಬೇಕಾಗಿ ನಾನು ವಿನಂತಿ ವಿನಂತಿಸ್ಕೊಳ್ತೇನೆ ತಮ್ಮಲ್ಲಿ. ಸೊ ಇಲ್ಲೂ ಕೂಡ ಅದೇ ಮೆಡಿಸಿನ್ ಸಿಕ್ಕುತ್ತೆ. M B B S doctor ಇರ್ತಾರೆ, ನರ್ಸ್ ಇರ್ತಾರೆ, ಗ್ರೂಪ್ ಡಿ ಇರ್ತಾರೆ, ಹಾಗೂ ಒಂದು ಟೆಕ್ನಿಷಿಯನ್ ಕೂಡ ಇರ್ತಾರೆ. ಸೊ ಎಲ್ಲ ರೀತಿಯ ಸಣ್ಣ ಕಾಯಿಲೆಗಳಿಗೆ ಹಾಗೂ ಉತ್ತಮವಾದ ಸೇಮ್ ಮೆಡಿಸಿನ್ಸು ಇಲ್ಲೂ ಕೂಡ ಲಭ್ಯ ಇರುತ್ತೆ. ದಯಮಾಡಿ ಇಲ್ಲಿ ಬಂದು ಚಿಕಿತ್ಸೆ ತಗೊಳ್ಳಿ. ಹಾಗೆ ನಮ್ಮ ತಾಲೂಕು ಆಸ್ಪತ್ರೆಗೆ ಸ್ವಲ್ಪ ಒತ್ತಡವನ್ನು ಕಡಿಮೆ ಮಾಡಿಕೊಡಿ ಅಂತ ನಾವು ಕೇಳ್ಕೊತಾ ಇದ್ವಿ. ಇದ್ರ ಜೊತೆಗೆ ಮಾನಸಿಕ ಆರೋಗ್ಯದ ಮೆಡಿಸಿನ್.